ಈ ಬಸವ ತಾಲಿಬಾನಿಗಳ ಜೊತೆ ಕಮ್ಯುನಿಸ್ಟರು ಸೇರಿದ್ದಾರೆ.
ಬಸವ ತಾಲಿಬಾನಿಗಳು ಅಂದರೆ ಬಸವ ತಾಲಿಬಾನಿ
ನಮ್ಮಲ್ಲಿ ಬಸವ ಹಾಂ ಹಾಂ ಇದೊಂದು ಹೊಸ ಶಬ್ದ ತಮಗೆ. ಈ ಬಸವ ತಾಲಿಬಾನಿಗಳಂತ ಕೆಲವು ಜನ ಬಂದಿದ್ದಾರೆ.
ಹ್ಞೂ
ಇವರು ಅದು ಸ್ವತಂತ್ರ ಧರ್ಮನೇ ಇತ್ತು, ಬಸವಣ್ಣವರು ಹಾಗೆ ಹೇಳಿದ್ದಾರೆ, ಹೀಗೆ ಹೇಳಿದ್ದಾರೆ, ಅದು ಮಾಡಿದ್ದಾರೆ, ಇದು ಮಾಡಿ, ಏನೂ ಹೇಳಿಲ್ಲ ಬಸವ. ಆಮೇಲೆ ಎಲ್ಲಿ ಒಂದು ವಚನಗಳಲ್ಲಿಯೂ ಸಹಿತ ಕುಂಕುಮ ಹಚ್ಕೋಬಾರ್ದು, ಬರೀ ಭಸ್ಮನ ಹಚ್ಕೋಬೇಕಂತ ಎಲ್ಲಿ ಹೇಳಿಲ್ಲ. ಕುಂಕುಮ ಸರಿಯಲ್ಲ ಅಂತ ಹೇಳಿದಂಥ ವಚನ ಹೇಳಿ ಹೇಳಿ ಒಂದು ವಚನ ಹೇಳಿ. ಹಿಂಗಾರು ಶರಣರು ಕುಂಕುಮ ಹಚ್ಕೊಳ್ಳೋದು ಸರಿಯಲ್ಲ ಅಂತ ಎಲ್ಲರೂ ಒಂದು ವಚನದಲ್ಲಿ ಹೇಳಿದ್ರೆ ಹೇಳಬೇಕು. ಹುಚ್ಚನಾಯಿ ಹಾಗೆ ಹಾಗೆ ಬೊಗಳ್ತಾವಾದರೆ ಹೇಗೆ? ಒಂದು ಸಾಮಾನ್ಯ ನಾಯಿ ಇತ್ತು ಅಂತಂದರೆ ಯಾರಿಗೆ ಬೊಗಳ್ಬೇಕು, ಯಾರಿಗೆ ಬೊಗಳ್ಬಾರ್ದು, ಯಾವಾಗ ಬೊಗಳ್ಬೇಕು ಅದಕ್ಕೆ ಇರುತ್ತೆ. ಹುಚ್ಚನಾಯಿ ಇತ್ತು ಅಂತಂದರೆ ಕಂಡ್ಕಂಡವ್ರಿಗೆಲ್ಲ ಬೊಗಳ್ತಾನೆ ಇರುತ್ತೆ.
ಹೌದು.
ಬಸವಣ್ಣವ್ರ ತತ್ವವನ್ನು ಹೇಳುವಂಥವ್ರು ನಾವು ಇದ್ದೀವಿ, ಬದುಕುವಂಥವ್ರು ನಾವು ಇದ್ದೀವಿ.
ಹ್ಞೂ
ನಾವು ಬಸವಣ್ಣವ್ರ ತತ್ವಗಳನ್ನೇ ಹೇಳುವವರು, ಅದನ್ನೇ ಬದುಕುವವರು. ಕಾಯಕ, ಪೂಜೆ, ದಾಸೋಹ, ಆಮೇಲೆ ಉಳಿದ ಎಲ್ಲ ಪಂಚಾಚಾರಗಳಾಗಿರಲಿ, ಇವನ್ನೆಲ್ಲ ಪಾಲಿಸ್ಕೊಂಡು ಹೋಗುವಂಥವ್ರು ಸಾಕಷ್ಟು ಜನ ಇದ್ದಾರೆ. ನಮ್ಮ ದೇಶದಲ್ಲಿ ಜಾತಿ ಪದ್ಧತಿ ಅನ್ನೋದೇ ಇಲ್ಲ, ಇರಲಿಲ್ಲ ಇರಲಿಲ್ಲ.
ಈಗ ಅವೈದಿಕ ಚರ್ಚೆ. ಹ್ಞೂ
ನಮ್ಮ ಋಷಿಗಳೆಲ್ಲರೂ ಬೇರೆ ಬೇರೆ ಜಾತಿಯವರು, ಅವ್ರ ಹೆಸರಿನಿಂದ ಗೋತ್ರಗಳಿವೆ. ನಾವು ತಪ್ಪಿದ್ದೆಲ್ಲಿ ಅಂದರೆ ಜಾತಿ ಕೇಳಿ, ಗೋತ್ರ ಕೇಳಿದ್ರೆ ಈ ಸಮಸ್ಯೆ ಬರ್ತಿರಲಿಲ್ಲ. ಆದರೆ ನಮ್ಮನ್ನು ಒಡೆಯೋದಕ್ಕಾಗಿ ವಿದೇಶಿಯರು ಏನು ಕುತಂತ್ರ ಮಾಡಿದರು, ಬ್ರಿಟಿಷರು, ಆಮೇಲೆ ಕಮ್ಯುನಿಸ್ಟರು ಸೇರಿ ಏನು ಕುತಂತ್ರ ಮಾಡಿದರು, ಅದರ ಪರಿಣಾಮ ಇದು.
ಜಾತಿ ಪದ್ಧತಿ ಇಲ್ಲ ಅಂತ ಹೇಳ್ತಾ ಇದ್ದೀರಾ. ಉಡುಪಿ ಮಠದಲ್ಲಿ ಸ್ವಾಮೀಜಿಗಳ ಜೊತೆ ಕೂತ್ಕೊಂಡು ಊಟ ಮಾಡೋಕ್ಕಾಗುತ್ತಾ? ಸಹಭೋಜನ ಮಾಡೋಕ್ಕಾಗುತ್ತಾ?
ನಾನು ಹೇಳಿದ್ನಲ್ಲ, ಅಪವಾದಗಳಿರ್ತಾವು ಅಂತ, ಅವುಗಳನ್ನು ಸಿದ್ಧಾಂತ ಮಾಡಲಿಕ್ಕಾಗೋದಿಲ್ಲ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಆಗಿ ಹೋದರು. ಅದರ ನಂತರದಲ್ಲಿ ಇವತ್ತು ಎಂಟುನೂರು ವರ್ಷಗಳಾದವು, ಎಷ್ಟು ಮಠಗಳಾದವು. ಒಬ್ಬನಾದರೂ ದಲಿತನನ್ನು ಉತ್ತರಾಧಿಕಾರಿ ಮಾಡ್ಕೊಂಡ್ರ?
ಇಲ್ಲ.
ಯಾಕೆ ನೀವು ಟ್ರೈ ಟ್ರೈ ಮಾಡಬಾರ್ದು?
ಯಾಕೆ ಮಾಡಬಾರ್ದು?
ಕರೆಕ್ಟ್, ಯಾಕೆ ಮಾಡಬಾರ್ದು ಅಂತ
ಯಾಕೆ ಮಾಡಬಾರ್ದು? ಬೇರೆ ಜಾತಿ, ಕೆಳ ಜಾತಿಯವ್ರನ್ನ ಯಾರನ್ನಾದರೂ ಮಾಡಿದರೆ ಯಾರೂ ಮಾಡಲಿಲ್ಲ. ಹಾಗಾದರೆ ಹೆಣ್ಮಕ್ಳನ್ನ ಏನಾದರೂ ಬಸವಣ್ಣನ ತತ್ವ ಬಾಯಿಂದ ತುಂಬ ಚೆನ್ನಾಗಿ ಹೇಳ್ತೀರಿ, ಯಾರಾದರೂ ಹೆಣ್ಮಕ್ಳನ್ನ ಉತ್ತರಾಧಿಕಾರಿಯಾಗಿ ಮಾಡಿದರೆ ಬಸವಣ್ಣ ಎಲ್ಲ ಮಾಡಿದ್ರು.
ಸರಿ ಇದೆ ನಿಮ್ಮ ಪ್ರಶ್ನೆ.
ಯಾವ ಮಠಾಧಿಪತಿಗಳಿಗೆ ತತ್ವ ಹೇಳೋರು ಒಬ್ಬ ದಲಿತನ ಮನೆಯೊಳಗೆ ಹೋಗಿ ಪ್ರಸಾದ ಮಾಡಿದ್ದಾರೆ ಹೇಳ್ರಿ? ಬಸವ ತತ್ವ ಅಂತಂದ್ರೆ ಹಣ ಗಳಿಸೋ ಉದ್ಯೋಗ ಅಲ್ಲ. ಬಸವ ತತ್ವ ಬರೀ ಮಾತಾಡೋ, ಪ್ರವಚನ ಮಾಡೋ ವ್ಯವಸಾಯ ಅಲ್ಲ. ಬಸವಣ್ಣವ್ರ ಹಂಗೆ ಬದುಕಬೇಕು.
ಕಾಡಸಿದ್ದೇಶ್ವರ ಮ ಅವರದ್ದೇನೆಂದರೆ ಬಸವೋತ್ತರ ಕಾಲದಲ್ಲಿ ಬರುವಂಥ ಅವೈದಿಕ ಪರಂಪರೆಯ ಮಠ. ಆ ಮಠದ ಅವೈದಿಕ ಪರಂಪರೆಯಿಂದ ಬಂದಿರೋಂಥ ಮಠದೊಳಗಡೆಗೆ
ಯಾರು ನೀವು ನಿರ್ಣಯ ಮಾಡಿದ್ರಿ? ಅಲ್ಲ, ನಾವು ವೈದಿಕರು ಅವೈದಿಕರು ನಮ್ಮ ಮಠ ನಿರ್ಣಯ ಮಾಡೋರು ನೀವು ಯಾರು?
ಅಲ್ಲ, ಒಂದೇ ನಿಮಿಷ, ಪ್ರಶ್ನೆ ಪೂರ್ತಿ ಕೇಳಿಸ್ಕೊಂಬಿಡಿ ಸ್ವಾಮೀಜಿ.
ಸೊ ಹಾಂ Okay ಬಂದಿರೋಂಥ ಇದ್ರೊಳಗಡೆ ಈ ರೀತಿ ಒಂದು ಸನಾತನವಾದಂಥ ಆಲೋಚನೆಗಳನ್ನು ತಂದು ಮಾಡ್ತಾ ಇರೋವಂಥದ್ದು ಬಸವಾದಿ ಶರಣರ ವಿಚಾರಕ್ಕೆ ಸರಿ ಹೊಂದುತ್ತಾ ಅನ್ನೋದು ಒಂದು.
Yes, please please. ಮುಖ್ಯವಾದ ಮುಖ್ಯವಾದ ಪ್ರಶ್ನೆನೇ.
ಮುಖ್ಯವಾದ ಪ್ರಶ್ನೆ ಇದು, ವೈದಿಕ ಮಠನೋ ಅವೈದಿಕ ಮಠನೋ? ಎಲ್ಲವೂ ವೈದಿಕ ಮಠಗಳೇ ಒಂದು ಕಾಲಕ್ಕೆ.
ಈಗಲೂ ಎಲ್ಲವೂ ಹೆಚ್ಚು ಕಡಿಮೆ ವೈದಿಕ ಮಠಗಳೇ.
ವೈದಿಕ. ಹ್ಞೂ
ನಿನ್ನೆ ಮೊನ್ನೆ ಉಟ್ಕೊಂಡಂಥ ನಾಲ್ಕು ಜನ ಬಸವಣ್ಣವರು ಅಥವಾ ಪ್ರಭುದೇವರು ನಾಲ್ಕು ವಚನಗಳನ್ನು ತಗೊಂಡು ಎತ್ಕೊಂಡು ಅದರಲ್ಲೇ ಒಂದು ಏನೋ ಹೊಸ ಸಿದ್ಧಾಂತ ಕಟ್ಟಲಿಕ್ಕೆ ಹೊರಟವ್ರು ಇವ್ರು ಯಾರು ಯಾರೂ ಇಲ್ಲ. ಬಸವಣ್ಣವರ ವಚನಗಳಲ್ಲಿ ಸುಮಾರು ವೈದಿಕ ಉಕ್ತಿಗಳಿವೆ, ಎಲ್ಲ ಶರಣರ ವಚನಗಳಲ್ಲಿ ಇವೆ.
ಹ್ಞೂ.
ಒಂದಲ್ಲ ಎರಡಲ್ಲ ನೂರಾರು ವಚನಗಳು ಬರ್ತಾವೆ.